ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಷಯ ಕನ್ನಡದ ಸೂಪರ್ ಸ್ಟಾರ್ ನಟರ ಹುಟ್ಟೂರು ಯಾವುದು ಎಂದು ತಿಳಿದುಕೊಳ್ಳಲು ಈ ವಿಡಿಯೋವನ್ನು. ಡಾಕ್ಟರ್ ರಾಜ್ಕುಮಾರ್ ಗಾಜನೂರಿನಲ್ಲಿ ಜನಿಸಿದರು. ಯಶ್ ಹಾಸನ ಜಿಲ್ಲೆಯಲ್ಲಿ ಜನಿಸಿದರು. ವಿಷ್ಣುವರ್ಧನ ಮೈಸೂರಿನಲ್ಲಿ ಜನಿಸಿದರು. ಧ್ರುವ ಸರ್ಜಾ ಬೆಂಗಳೂರಿನಲ್ಲಿ ಜನಿಸಿದರು. ಉಪೇಂದ್ರ ಕುಂದಾಪುರದಲ್ಲಿ ಜನಿಸಿದರು. ದುನಿಯಾ ವಿಜಯ್ ಕುಂಬಾರನಹಳ್ಳಿಯಲ್ಲಿ ಜನಿಸಿದರು. ಪುನೀತ್ ರಾಜ್ಕುಮಾರ್ ಚೆನ್ನೈನಲ್ಲಿ ಜನಿಸಿದರು. ಶಿವರಾಜ್ ಕುಮಾರ್ ಚೆನ್ನೈನಲ್ಲಿ ಜನಿಸಿದರು. ಸುದೀಪ್ ಶಿವಮೊಗ್ಗದ ಎನ್ ಆರ್ ಪುರದಲ್ಲಿ ಜನಿಸಿದರು. ಟೈಗರ್ ಪ್ರಭಾಕರ್ ಪುಲಕೇಶಿ ನಗರದಲ್ಲಿ ಜನಿಸಿದರು. ರಿಷಬ್ ಶೆಟ್ಟಿ ಉಡುಪಿಯ ಕುಂದಾಪುರದಲ್ಲಿ ಜನಿಸಿದರು. ರಕ್ಷಿತ್ ಶೆಟ್ಟಿ ಉಡುಪಿಯಲ್ಲಿ ಜನಿಸಿದರು. ದೊಡ್ಡಣ್ಣ ಹಾಸನ ಜಿಲ್ಲೆ ಹಾಸನ ಜಿಲ್ಲೆ ಅರಸೀಕೆರೆಯಲ್ಲಿ ಜನಿಸಿದರು. ಸಾಧು ಕೋಕಿಲ ಬೆಂಗಳೂರಿನಲ್ಲಿ ಜನಿಸಿದರು. ರವಿಚಂದ್ರನ್ ಬೆಂಗಳೂರಿನಲ್ಲಿ ಜನಿಸಿದರು. ಚಿಕ್ಕಣ್ಣ ಮೈಸೂರಿನಲ್ಲಿ ಜನಿಸಿದರು. ರಘುನಾಥ್ ರೆಡ್ಡಿ ತುಮಕೂರಿನ ಪಾವಗಡದಲ್ಲಿ ಜನಿಸಿದರು. ಡಾಲಿ ಧನಂಜಯ್ ಹಾಸನದ ಅರಸೀಕೆರೆಯಲ್ಲಿ ಜನಿಸಿದರು. ಲೋಕೇಶ್ ಬೆಂಗಳೂರಿನಲ್ಲಿ ಜನಿಸಿದರು.